ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೂ ಹಾಗೂ ಕುಟುಂಬದವರಿಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಸಲಹೆಯನ್ನು ಕೊಡ್ರಿ. ಯಾಕಂತಂದ್ರೆ ಸಾಧ್ಯ ಆದಷ್ಟು ಸಮಾಜಕ್ಕೆ ಉಪಯೋಗಕಾರಿ ಅಂಶಗಳನ್ನು ನಾವು ಈ ಮೂಲಕ ಕೊಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಪ್ರೋತ್ಸಾಹ ಭಾಳ ಮುಖ್ಯ ಆಗಿರ್ತತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಜೊತೆಗೆ ಲೈಕ್ ಮಾಡಿರಿ. ಆಮೇಲೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿದ್ರೆ ನಮಗಿನ್ನೂ ಮುಂದೆ ಹೋಗ್ಲಿಕ್ಕೆ ಬಹಳ ಅನುಕೂಲ ಆಗ್ತತಿ. ಜೀವನದಲ್ಲಿ ಆಯ್ಕೆ ಅನ್ನೋದು ಬಹಳ ಮುಖ್ಯವಾದ ಘಟ್ಟ. ಅದು ಆಯ್ಕೆ ಯಾವ ವಿಷಯದಲ್ಲಾದರೂ ಇರಬಹುದು, ಆದ್ರೆ ಅದನ್ನ ಆಯ್ಕೆ ಮಾಡಿಕೊಳ್ಳುವಾಗಿರ್ತಕ್ಕಂತಹ ಒಂದು ಸಂದರ್ಭ ಇರಲಿ, ಸನ್ನಿವೇಶ ಇರಲಿ, ಆಯ್ಕೆ ಮಾಡ್ಕೊಂಡ್ಮೇಲೆ ನಾವು ಅದರೊಟ್ಟಿಗೆ ಮುಂದೆ ಹೋಗುವಂತಹ ಒಂದು ಕಾರ್ಯ ಇರಲಿ, ಈ ಎಲ್ಲವೂ ಕೂಡ ಏನಾಗ್ತದ್ರಿ ಅಂತಂದ್ರೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾವು. ಸೊ ನಾವು ಇದನ್ನ ಒಂದು ಉದಾಹರಣೆ ಮೂಲಕ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ತಾಯಿ ಮಗಳಿಗೆ ಫೋನ್ ಮಾಡಿ ಹೇಳ್ತಾಳ, ಹೆಂಗಿದ್ರು ಹೊರಗದೀವ, ಬರ್ಬೇಕಾದ್ರ ಮನೆಗೆ ಬರ್ಬೇಕಾದ್ರ ಒಂದ್ ಅರ್ಧ ಕಿಲೋ ಬದ್ನಿಕಾಯಿ, ಒಂದ್ ಅರ್ಧ ಕಿಲೋ ಟೊಮೆಟೊ ತಗೊಂಡ್ ಬಾ ಅಂತ ಹೇಳ್ತಾಳ. ಹ್ಞೂ ಅಂದಿರ್ತಕ್ಕಂಥ ಮಗಳು ಅಮ್ಮನ ಮಾತಿನ ಪ್ರಕಾರ ಹೇಳಿರ್ತಕ್ಕಂಥ ತರಕಾರಿನ ತಗೊಂಡ್ ಮನೆಗೆ ಬರ್ತಾಳ. ಬಂದಾಗ ಅಡಿಗೆ ಮಾಡ್ಬೇಕಾದ್ರ ಅಮ್ಮ ಮಗಳು ತಂದಿರ್ತಕ್ಕಂಥ ತರಕಾರಿ ನೋಡಿದಾಗ ಬದ್ನಿಕಾಯಿ ಅಲ್ಲೊಂದು ಇಲ್ಲೊಂದು ಹುಳುಕಿರ್ತಾವು. ಕರೆದು ಏನ್ ಮಾಡ್ತಾಳ ಅಮ್ಮ, ಮಗಳಿಗೆ ಶಿಸ್ತ ಬೈತಾ, ನಿನಗ್ ಬುದ್ಧಿ ಐತಿಲ್ಲೋದು, ಇಷ್ಟು ದೊಡ್ಡಕ್ಕಾಗಿ ನಿನಗೊಂದು ತರಕಾರಿ ತರಾಕ್ ತಿಳಿಯಂಗಿಲ್ಲ, ನೋಡಿ ಇವು ಎಷ್ಟು ಹುಳುಕದಾವ, ಹಂಗ ಹಿಂಗ ಎಲ್ಲ ಹೇಳ್ತಾಳ. ಹೇಳಿದಾಗ ಆಕೆ ಮಗಳು ವಾಪಸ್ ಅಮ್ಮಂಗೆ ಉತ್ತರ ಕೊಡ್ತಾಳ, ಇಲ್ಲ ನೀನು ತಗೊಂಬಾ ಅಂತ ಹೇಳಿದೆ ಅಷ್ಟ, ಅವು ಹೆಂಗಿರ್ತಾವ ಹೆಂಗಿರ್ತಾವ ನನಗರ ಏನ್ ಗೊತ್ತು, ತಗೊಂಬಾ ಅಂದಿ ನಾ ತಗೊಂಬಂದೆ ಅಷ್ಟ ಅಂತ ಹೇಳ್ತಾಳ. ಆಯ್ತು ಹಂಗಾರ ನೀನು ಬಟ್ಟೆ ಅಂಗಡಿ ಕರ್ಕೊಂಡು ಹೋಗ್ತೀನಿ, ಒಂದ್ ಜೊತೆ ಬಟ್ಟೆ ತಗೊಂತೀನಿ, ನಾ ಎಂತದ್ ಬೇಕಂತಂದ್ರ ಕೊಡ್ಸಿದ್ರೆ ನೀ ತಗೊಂಡ್ಬಿಡ್ತೀನೋ ಅಂತ ಅಮ್ಮ ವಾಪಸ್ ಮಗಳಿಗೆ ಪ್ರಶ್ನೆ ಮಾಡ್ತಾಳ. ಅದಕ್ಕೆ ಮಗಳಂತ, ಹಂಗೆಂಗಮ್ಮ ನಾ ಹಾಕೊಳಕ್ಕೆ ಬಟ್ಟೆ ನನಗೆ ಇಷ್ಟ ಆಗುವಂತ ನಾ ಬಟ್ಟೆ ತಗೋಬೇಕಲ್ಲ ಅಂತ ಮಗಳು ಏನ್ ಮಾಡ್ತಾಳ, ಅಮ್ಮಗೆ ವಾಪಸ್ ಉತ್ತರ ಕೊಡ್ತಾಳ. ಸೊ ಇವರಿಬ್ಬರ ಕಾನ್ವರ್ಸೇಷನ್ ಮೂಲಕ ನಮಗೇನ್ ಅರ್ಥ ಆಗ್ತದ್ರಿ ಅಂತಂದ್ರ, ಒಂದು ಹರಿಯುವರೆಗೂ ಹಾಕುವಂತಹ ಬಟ್ಟೆಗೂ ಕೂಡ ನಾವು ಮಹತ್ತರವಾದ ಸ್ಥಾನವನ್ನ ಕೊಡ್ತೀವಿ. ಒಂದು ಹೊತ್ತು ಹೊಟ್ಟೆಗೆ ಊಟ ಮಾಡಬೇಕು, ಅದಕ್ಕೆ ಬೇಕಾದಂಥ ತರಕಾರಿಗಳು ಕೂಡ ಸರಿಯಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಹುಳುಕಿರಬಾರ್ದು, ಶುಚಿಯಾಗಿರ್ಬೇಕು. ಈ ರೀತಿಯಾದ ಎಲ್ಲ ಗಮನವನ್ನ ತಾಯಿ ವಹಿಸ್ತಾಳ ಅಡಿಗೆ ಮನೆ ಒಳಗ. ಯಾಕಂದ್ರೆ ತನ್ನ ಕುಟುಂಬದ ಆರೋಗ್ಯ ಆಕೆಗೆ ಬಹಳ ಮುಖ್ಯ ಆಗಿರ್ತತಿ. ಹೋಗ್ಲಿ ಬಿಡು, ಒಂದ್ಸರಿ ಹುಳುಕಂದ್ ಹಾಕಿ ಮಾಡಿದ್ರೆ ಏನಾಗ್ತತಿ ಅಂತ ಯಾವತ್ತೂ ಆಕೆ ನಿರ್ಲಕ್ಷ್ಯ ಮಾಡೋದಿಲ್ಲ. ಹಿಂಗಿರ್ಬೇಕಾದ್ರ ಒಂದ್ ಹೊತ್ತು ಊಟಕ್ಕೆ ನಾವೆಷ್ಟು ಗಮನ ಕೊಡ್ತೀವಿ, ಹರಿದು ಹೋಗುವಂತ ಬಟ್ಟೆಗೆ ನಾವೆಷ್ಟು ಗಮನ ಕೊಡ್ತೀವಿ, ಅಷ್ಟೇ ಗಮನವನ್ನ ನಾವು ನಮ್ಮ ಜೀವನದಲ್ಲಿ ತಗೊಳ್ಳುವಂತಹ ಆಯ್ಕೆಗಳ ಮೇಲೆ ಒಂದ್ಸಲಿ ಕೊಡುವುದ್ರಲ್ಲಿ ಎಡವು ಬಿಡ್ತೀವಿ. ಏನಾಗ್ತದ್ರಿ, ಮಗ ಸಣ್ಣವಿರ್ತಾನ, ಬಹಳ ಚಂದ ಹಾಡ್ತಿರ್ತಾನ ಅಥವಾ ಏನೋ ಡ್ಯಾನ್ಸ್ ಮಾಡ್ತಿರ್ತಾನ, ಅವನಿಗೆ ಏನಿರ್ತತಿ ಅದ್ರೊಳಗ ಅಭೀಪ್ಸೆ ಇರ್ತತಿ, ಆಸಕ್ತಿ ಇರ್ತತಿ. ಆದ್ರ ಅದನ್ನ ತಂದೆಗೆ ಏನ್ ಆಸೆ ಇರ್ತತಿ, ನನ್ನ ಮಗ ಒಬ್ಬ ಒಳ್ಳೆ ಡಾಕ್ಟರ್ ಆಗ್ಲಿ ಅನ್ನುವಂತ ಆತನ ತಂದೆ ಆಸೆ ಆಗಿರ್ತತಿ. ಸೊ ಇಲ್ಲಿ ಮಗನ ಒಂದು ಅಭಿರುಚಿ ಮುಖ್ಯನೋ, ಮಗನ ಆ ತಂದೆ ಆಸೆ ಮುಖ್ಯನೋ?
ಸರಿ, ತಂದೆ ಆಸೆ ಪ್ರಕಾರ ಏನ್ ಮಾಡ್ತಾನ, ಡಾಕ್ಟರ್ ಓದ್ಲಿಕ್ಕೆ ಅಂತ MBBS admission ಕೂಡ ಮಾಡಿಸ್ತಾರ ಮಗಗ್. ಆದ್ರ ಮಗಗ ಆ ಎಲ್ಲ ಅಭ್ಯಾಸ ಬಹಳ ವಜ್ಜೆ ಅನಿಸ್ತತಿ, ಸ್ಟ್ರೆಸ್ ಅನಿಸ್ತತಿ. ಮಾನಸಿಕವಾಗಿ ಅವ ಏನ್ ಮಾಡ್ಕೊಳಕ್ ಶುರು ಮಾಡ್ತಾನ, ಹಿಂಸೆ ಅನ್ಭವಿಸ್ಲಿಕ್ಕೆ ಶುರು ಮಾಡ್ತಾನ. ಯಾಕಂತಂದ್ರ ಅವನಿಗೆ ಬ್ಯಾಡ್ ಆಗಿರ್ತಕ್ಕಂಥ ಫೀಲ್ಡ್ ಇದು, ಅವನಿಗೆ ಒಲ್ಲೆ ಆಗಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಅವನಿಗೆ ಮುಂದುವರಿ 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 ಅಂತ ತಿಂಗಳ ತಿಂಗಳ ಅವರು ದುಡ್ಡನ್ನು ಕಳಿಸ್ತಾರ, PG fees ತುಂಬಿರ್ತಾರ, ಕಾಲೇಜ್ ಫೀಸು ತುಂಬಿರ್ತಾರ, ಆ ಮ್ಯಾನೇಜ್ಮೆಂಟ್ ಸೀಟ್ ಕೂಡ ತಗೊಂಡು ಅವನಿಗೆ ಏನು ಬೇಕೆಲ್ಲವನ್ನು ಕೂಡ ಅವ್ರು ಏನ್ ಮಾಡಿರ್ತಾರ, ಅನುಕೂಲತೆಗಳನ್ನ ಒದಗಿಸಿಟ್ಟಿರ್ತಾರ. ಆದ್ರ ಅವ ಯಾರಲ್ಲಿ ಮುಖ್ಯವಾಗಿ ತಮ್ಮ ಪಾತ್ರವನ್ನ ಸರಿಯಾಗಿ ನಿರ್ವಹಿಸಬೇಕು ಅವರಿಗೆ ಆ ಕ್ಷೇತ್ರದಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರ ಅಪ್ಪನ ಇನ್ವೆಸ್ಟ್ಮೆಂಟು ವೇಸ್ಟು, ಅಪ್ಪನ ಕನಸು ಕೂಡ ನನ್ಸಾಗಂಗಿಲ್ಲ, ಜೊತೆಗೆ ಮಗನ ಮಾನಸಿಕ ಸ್ಥಿತಿ ಕೂಡ ಹದಗೆಟ್ಟು ಹೋಗ್ತತಿ. ಅದನ್ನ ಮಾಡೋದ್ ಬಿಟ್ಟು, ಯಾಕಂತಂದ್ರ ಆತ ಒಂದೊಂದ್ಸಲ ಏನಾಗ್ತತಿ, ಓಕೆ ಅಪ್ಪ ಹೇಳಿ ಬಿಡ್ಬೇಕಾಗಿತ್ತು, ಇಲ್ಲಪ್ಪ ನಾ ಇದ್ರೊಳಗೆ ಮುಂದುವರೆಯಂಗಿಲ್ಲ, ನಾನೇನ್ ಮಾಡ್ತೀನಿ, ನನಗ ಪಠ್ಯೇತರ ಚಟುವಟಿಕೆಗಳಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ ಒಳಗ ನನಗ ಭಾಳ ಇಂಟ್ರೆಸ್ಟ್ ಐತಿ, I am being, ನಾ ಒಬ್ಬ ಡ್ಯಾನ್ಸರ್ ಆಗ್ಬೇಕು, ಇಲ್ಲಾಂದ್ರೆ ಒಬ್ಬ ಒಳ್ಳೆ ಸಿಂಗರ್ ಆಗ್ಬೇಕು, ದಯವಿಟ್ಟು ನನಗೆ ಅದ್ರೊಳಗೆ ಪ್ರೋತ್ಸಾಹ ಮಾಡು ಅಂತ ಅಪ್ಪನ ಮನವೊಲಿಸಿ ಅಥವಾ ಏನಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡಿದ್ದ ಅಂತಂದಿದ್ರೆ ಏನಾಗ್ತಿತ್ತು, ತನ್ನ ಆಸೆನೂ ನೆರವೇರ್ತಿತ್ತು, ಅಪ್ಪ ಒಳ್ಳೆ ಹೆಸರು ತಂದ್ಕೊಟ್ಟಂಗ ಆಗ್ತಿತ್ತು. ಸೊ ನಾವು ಆಯ್ಕೆ ಮಾಡುವಾಗ ಯಾರ್ದೋ ಒಂದು ಒತ್ತಾಯಕ್ಕೆ ಮಣಿದು, ಯಾರೋ ಒಂದು ಆಸೆಗೆ ಕಟ್ಟುಬಿದ್ದು ಕೆಲವೊಂದ್ಸಲ ನಾವೇನ್ ಮಾಡ್ತೀವಿ ಅಂತಂದ್ರೆ ನಮ್ಮ ಜೀವನದ ನಿರ್ಧಾರಗಳನ್ನ ತಪ್ಪಾಗಿ ತಗೋತೀವಿ. ಎಲ್ಲಾ ವಿಷಯಗಳಲ್ಲೂ, ಒಂದು ಅಭ್ಯಾಸದಲ್ಲಿ ಇರಬಹುದು, ಅಥವಾ ನಮ್ಮ ಪ್ರೊಫೆಷನಲ್ ಇರಬಹುದು, ಅಥವಾ ಒಂದು ಸಂಗಾತಿ ವಿಷಯದಲ್ಲಿ ಇರ್ಬೋದು, ನಮ್ಮ ಫ್ರೆಂಡ್ಶಿಪ್ ವಿಷಯದಲ್ಲೂ ಇರಬಹುದು, ನಮ್ಮ ಮನರಂಜನೆ ವಿಷಯಗಳಲ್ಲೂ ಇರಬಹುದು, ಅಥವಾ ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಒಂದು ಟೂರ್ ವಿಷಯದಲ್ಲಿ ಇರ್ಬೋದು. ಯಾಕಂತಂದ್ರ ಆಯ್ಕೆ ಅನ್ನೋದು ಬಹಳ ಮುಖ್ಯ ಆಗಿರ್ತತಿ. ನಮಗೇನಿರ್ತತಿ, ನಮಗ್ ಕೂಡಲ ಸಂಗಮಕ್ಕೆ ಹೋಗ್ಬೇಕು ಅಂತ ಆಸೆ ಇರ್ತತಿ, ಆದ್ರೆ ನಮ್ ಜೊತೆಗಿರ್ತಕ್ಕಂಥ ಫ್ರೆಂಡ್ಸಿಗೆ ಏನ್ ಆಸೆ ಇರ್ತತಿ, ಓ ಆಲ್ಮಟ್ಟಿಗೆ ಹೋಗೋಣ ಅಂತ ಅವ್ರಿಗಿರ್ತತಿ. ನಮ್ಮ ಆಸೆ ಏನು ಕೂಡಲ ಸಂಗಮ, ನಾವು ಕೂಡಲ ಸಂಗಮಕ್ಕೆ ಹೋಗ್ಬೇಕು, ಐಕ್ ಮಂಟಪ ನೋಡ್ಬೇಕು, ಗುರು ಬಸವಣ್ಣನವರ ದರ್ಶನ ತಗೋಬೇಕು ಅಂತ ನಮ್ಮ ಆಸೆ ಇದ್ದಾಗ ಅವ್ರ ಆಸೆಗೆ ಕಟ್ಟು ಬಿದ್ದು ನಾವು ಹೋದ್ವಿ ಅಂತಂದ್ರ ಅವತ್ತಿನ ದಿನ ನಾವು ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಮನಸ್ಸಲ್ಲಿ ಕೊರಿತಾ ಇರ್ತತಿ, ನಾ ಸಂಗಮಕ್ಕೆ ಹೋಗ್ಬೇಕಿತ್ತು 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 ಅಂತ. ಯಾಕಂದ್ರ ಅವತ್ತೊಂದ ದಿನ ನಿಮಗ್ ಸೂಟಿ ಸಿಕ್ಕಿರ್ತತಿ. ಸೊ ಯಾಕೆ ನಾ ಈ ಆಯ್ಕೆ ಬಗ್ಗೆ ಬಹಳ ಒತ್ತು ಕೊಟ್ಟು ನಿಮ್ಗೆ ಹೇಳಾಕತ್ತೀನಿ ಅಂತಂದ್ರ, ನೀವು ಮಾಡಿಕೊಳ್ಳುವಂತಹ ಆಯ್ಕೆ ನಿಮ್ಮ ಜೀವನದ ಭವಿಷ್ಯವನ್ನು ನಿರ್ಧಾರ ಮಾಡ್ತತಿ, ನಿಮ್ಮ ಸಕ್ಸಸ್ ಅನ್ನ ನಿರ್ಧಾರ ಮಾಡ್ತತಿ. ಸೊ ಆಲ್ ಆಫ್ ಸಡನ್ ಎಲ್ಲ ಚೇಂಜ್ ಆಗ್ತತಿ. ಒಂದೊಂದ್ಸಲಿ ಅನಿವಾರ್ಯಕ್ಕೆ ಬಿದ್ದು ನಾವು ಆಯ್ಕೆಗಳನ್ನ ಆರಿಸ್ಕೊಂಡಾಗ ಏನ್ ಮಾಡ್ಬೇಕಾಗ್ತತಿ, ಅಟ್ಲೀಸ್ಟ್ ನಾವು ಆರಿಸ್ಕೊಂಡಿರೋ ಆಯ್ಕೆಗಾದ್ರೂ ನಾವು ಕಟ್ಟು ಬಿದ್ದು ನಮ್ಮ ಬದ್ಧತೆಯಿಂದ ನಾವು ಜೀವನ ನಡೆಸ್ಬೇಕಾಗ್ತತಿ. ನಾನು ಒಬ್ಬ ಟೀಚರ್ ಆಗ್ಬೇಕು ಅಂತ ಆಸೆ ಇತ್ತು, ಅನಿವಾರ್ಯಕ್ಕೆ ಬಿದ್ದು ನಾನು ಬೇರೆ ಏನೋ ಆದೆ, ಒಬ್ಬ ಕಾರ್ಮಿಕ ಆದೆ. ಅನಿವಾರ್ಯ ಅಂತ ಏನ್ ಬಂದಿರ್ತತಲ್ಲ, ಆ ಅನಿವಾರ್ಯಕ್ಕೆ ಯಾರು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರ ಅನಿವಾರ್ಯಕ್ಕೆ ಅಂತ ಆರಿಸ್ಕೊಂಡಿರ್ತಕ್ಕಂಥ ಕ್ಷೇತ್ರದೊಳಗ ನಾವು ಮನಸ್ಸು ಕೊಟ್ಟು ದುಡಿಬೇಕಾಗ್ತದ ಒಂದೊಂದ್ಸಲಿ. ಎಲ್ಲವೂ ಕೂಡ ಎಲ್ಲಾ ಟೈಮಲ್ಲೂ ನಮ್ಮ ಆಯ್ಕೆನ ನಮಗ್ ಸಿಗ್ತದ ಅನ್ನೋದು ಕೂಡ ಎಲ್ಲ ಒಂದ್ ಕಡೆ ತಪ್ಪು ಕಲ್ಪನೆ ಅಂತ ಅನ್ನಿಸ್ಬಹುದು. ಆದ್ರ ಸಿಗುವಂತಹ ಅವಕಾಶಗಳಿದ್ದಾಗ ನಾವು ನಮ್ಮದೇ ಆದಂತಹ ದಾರಿಯನ್ನ ನಾವೇನ್ ಮಾಡ್ಬೇಕಾಗ್ತತಿ, ಆರಿಸ್ಬೇಕಾಗ್ತತಿ.
ಕೆಲವೊಬ್ಬರಿಗೆ ಏನಿರ್ತೈತಿ, ಬೇರೆ ವಿಷಯಗಳಲ್ಲಿ ಅಂದ್ರೆ ಲೌಕಿಕ ವಿಷಯಗಳಲ್ಲಿ ಆಸಕ್ತಿ ಇರಂಗಿಲ್ಲ. ಅವ್ರ ಮನೆ ಒಳಗ ಅನಿವಾರ್ಯವಾಗಿ ಅವ್ರಿಗೆ ಏನ್ ಮಾಡ್ತಾರ, ಅಂತಹ ವಿಷಯಗಳಲ್ಲಿ ಪ್ರೋತ್ಸಾಹ ಮಾಡ್ತಿರ್ತಾರ. ಅವರು ಕೂಡ ಮಾನಸಿಕವಾಗಿ ಬಹಳ ವೇದನೆಯನ್ನ ಅನುಭವಿಸ್ತಿರ್ತಾರೆ. ಈ ರೀತಿಯಾದ ಒಂದು ಕೇಸ್ಗಳು, ಈ ರೀತಿಯಾದ ಒಂದು ವಿಚಾರಗಳೇನಾಗ್ತಾವ ಅಂತಂದ್ರ ಗುರುಗಳ ಹತ್ರ ಅಥವಾ ತಿಳುವಳಿಕೆ ಉಳ್ಳವ್ರ ಹತ್ರ, ಒಂದು ಉತ್ತಮ ವ್ಯಕ್ತಿಗಳ ಹತ್ರ ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊತಿರ್ತಾರ. ಇಲ್ಲ, ನನಗೆ ಇಷ್ಟ ಇಲ್ಲ, ಈ ಲೌಕಿಕ ಕ್ಷೇತ್ರದಲ್ಲಿ ನನಗೆ ಇಷ್ಟ ಇಲ್ಲ, ನಾ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಾ ಏನೋ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನಮ್ಮ ಮನೆಯವ್ರು ಒತ್ತಾಯ ಮಾಡಿ ನಂಗೆ ಮದ್ವೆ ಮಾಡಿಬಿಟ್ರು, ನಾ ಏನ್ ಮಾಡ್ಲಿ ಅನ್ನುವಂತಹ ಪ್ರಶ್ನೆ ಅವ್ರ ಮುಂದೆ ಬಂದಾಗ ಅವ್ರು ಏನೂ ಮಾಡಕ್ಕಾಗಂಗಿಲ್ಲ. ಹೌದು, ಒಂದು ನಂಗೆ ಒಂದು 10 ರೂಪಾಯಿ ಖರ್ಚು ಮಾಡೋ ಇಷ್ಟ ಇತ್ತು, 20 ರೂಪಾಯಿ ಖರ್ಚು ಮಾಡೀನಿ ಅಂದ್ರೆ ನಾಳೆ 10 ರೂಪಾಯಿ ನಾವು ಗಳಿಸ್ಕೋಬಹುದು. ಆದ್ರ ಜೀವನ ಅಂತ ಬಂದಾಗ ಕೆಲವೊಂದ್ಸಲಿ ನಮ್ಮ ಆಯ್ಕೆಗಳನ್ನ ನಾವು ಖಡಾಖಂಡಿತವಾಗಿ ಹೇಳ್ಬೇಕಾಗ್ತತಿ, ನಮ್ಮ ಆಯ್ಕೆಗಳನ್ನ ನಾವು ಚೂಸ್ ಮಾಡ್ಕೊಳ್ಳಿಕ್ಕೆ ಬೇಕು. ಸೊ ನಮಗೆ ಇದೆಲ್ಲದರ ಬಗ್ಗೆ ನಮಗ್ ತಿಳುವಳಿಕೆ ಬರ್ಬೇಕು, ಈ ಎಲ್ಲದರ ವಿಷಯಗಳಲ್ಲಿ ನಾವು ಗಟ್ಟಿಯಾಗಿ ನಿರ್ಧಾರ ತಗೋಬೇಕು ಅಂದ್ರೆ ನಮಗ್ ಏನಾದ್ರೂ ಒಂದ್ ಬೇಕಲ್ಲ, ಅದ್ರ ಬಗ್ಗೆ ತಿಳುವಳಿಕೆ ಬೇಕಲ್ಲ. ಸೊ ನಾವೇನ ಮಾಡ್ಬೇಕಾಗ್ತದ್ರಿ ಅಂದ್ರೆ ಅಧ್ಯಾತ್ಮಕ್ ಬರ್ಬೇಕಾಗ್ತತಿ. ಅಧ್ಯಾತ್ಮಕ್ ಬಂದ್ವಿ, ಗುರುವಿನ ಆಶೀರ್ವಾದ ಇರ್ಬೇಕು, ಅನುಭವ ಗೋಷ್ಠಿಗಳಲ್ಲಿ ಭಾಗವಹಿಸ್ಬೇಕು, ವಚನ ಪ್ರವಚನಗಳನ್ನ ಕೇಳ್ಬೇಕು. ಅಂದಾಗ ಏನಾಗ್ತದ ಅಂತಂದ್ರ, ಎಲ್ಲಿ ಹೋದ್ರ ನಾವು ಯಾವ ದಾರಿಗೆ ಹೋದ್ರ ಸರಿಯಾಗಿ ನಮ್ಮ ಗುರಿಯನ್ನ ಮುಟ್ತೀವಿ, ಯಾವ ದಾರಿಗೆ ಹೋದ್ರ ನಾವು ಎಡವುತ್ತೀವಿ ಅನ್ನುವಂತಹ ಒಂದು ಜಸ್ಟ್ ಒಂದು ಕಾನ್ಸೆಪ್ಟ್ ನಮ್ ಕಣ್ ಮುಂದ್ ಬರ್ತತಿ. ಓ, ನಾ ಈ ಕ್ಷೇತ್ರವನ್ನ ಚೂಸ್ ಮಾಡ್ಕೊಳಕತ್ತೀನಿ, ಇದ್ರೊಳಗ್ ಹೋದ್ರೆ ಎಷ್ಟ್ರ ಮಟ್ಟಿಗೆ ಸರಿ, ನಾ ನಿಮಗ ಭವಿಷ್ಯವನ್ನ ಕೇಳ್ರಿ, ನಿಮ್ಮ ಒಂದ್ ಏನಾದ್ರೂ ಮುಂದಿಂದ ಯಾರಿಗಾದ್ರ ಕೇಳ್ರಿ ಅಂತ ನಾನು ನಿಮಗ್ ಸಲಹೆ ಕೊಡಾಕತ್ತಿಲ್ಲ, ನಿಮ್ಮನ್ನ ನೀವು ವಿಚಾರವಂತರನ್ನಾಗಿ ಮಾಡ್ಕೋರಿ ಅಂತ ಹೇಳಾಕತ್ತೀನಿ. ನಾವು ಹೋದ್ವಿ, ನಮಗ ಅಧ್ಯಾತ್ಮದೊಳಗೆ ಏನೋ ಒಂದು, ಯಾಕಂದ್ರೆ ಅಲ್ಲಿ ಅಧ್ಯಾತ್ಮದೊಳಗೆ ಕಂಪ್ಲೀಟ್ ಆಗಿರೋದು ಪಾಸಿಟಿವಿಟಿ ಮಾತ್ರ ಅಲ್ಲಿ ನಮಗ್ ಸಿಗ್ತತಿ, ನೆಗೆಟಿವಿಟಿ ಅನ್ನೋದು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಪಾಸಿಟಿವಿಟಿ ನಮ್ಮಲ್ಲಿ ಅಡಾಪ್ಟ್ ಆದಾಗ ನಾವೇನ್ ಮಾಡ್ಕೋಬಹುದು ಅಂತಂದ್ರೆ, we can choose our right. ನಮ್ಗೇನ್ ಇಷ್ಟ ಆಗ್ತತಿ, ನಮಗೇನ್ ಚಲೋ ಅನಸ್ತತಿ, ನಾವ್ ಅದನ್ನ ಚೂಸ್ ಮಾಡ್ಕೋಬೇಕಾಗತ್ತಿ. ಇಷ್ಟ ಆಗ್ತತಿ, ಚಲೋ ಅನಸ್ತತಿ ಅನ್ನೋಕಿನಾನು ನಾವು ಯಾವ ದಾರಿ ಒಳಗ್ ಹೋದ್ರೆ ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಉತ್ತಮ ಒಂದು ಇದು ಸಿಗ್ತತಿ ಅನ್ನೋದು ಬಹಳ ಮುಖ್ಯ ಆಗ್ತತಿ. ಸೊ ನಾ ಇದ್ರ ಮೂಲಕ ಎಲ್ರಿಗೂ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂತಂದ್ರ, ಆಧ್ಯಾತ್ಮ, ವಚನ, ಪ್ರವಚನ, ಅನುಭವ ಗೋಷ್ಠಿಗಳು ಅಂತ ಏನ್ ಬರ್ತಾವು, ವಚನ ಅಧ್ಯಯನ ಅಂತ ಏನ್ ಬರ್ತತಿ, ಅದು ನಮ್ಮಲ್ಲಿರ್ತಕ್ಕಂತಹ ಎಲ್ಲಾ ನ್ಯೂನ್ಯತೆಗಳನ್ನ ತೆಗೆದುಹಾಕುವಂತ ಒಂದು ಒಳ್ಳೆ ಸಿದ್ಧೌಷಧ ಅಂತ ನಾವು ಕರಿಬಹುದು. ಎಲ್ಲೆಲ್ಲೋ ಹೋಗಿ ನಾವ್ ಏನೋ ರೆಡಿ ಮಾಡ್ಕೋಬೇಕಿಲ್ಲ, that readymade ಸಿಗ್ತತಿ ನಮ್ಮಲ್ಲಿ ಮೆಡಿಸಿನು. ಆದ್ರ ಅದನ್ನ ತಗೊಳ್ಳುವಲ್ಲಿ ನಾವೇನ್ ಮಾಡಾಕತ್ತೀವಿ, ಫೇಲ್ ಆಗಕತ್ತೀವಿ. ಅದಕ್ಕ ನಮ್ಮ ಪ್ರಯತ್ನ ಏನು ಅಂತಂದ್ರ, ಸಾಧ್ಯ ಆದಷ್ಟು ಈ ಸಿದ್ಧೌಷಧವನ್ನ ಪ್ರಪಂಚದ ಆದ್ಯಂತ ಪಸರಿಸಬೇಕು ಅನ್ನುವಂತ ನಮ್ಮ ಈ ಪ್ರಯತ್ನಕ್ಕ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಹೀಗೆ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇರಿ, ನಮಗ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ನಮ್ಮನ್ನ ಬೆಳೆಸ್ತಾ ಇರಿ. ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾವು ಇನ್ನೂ ಇನ್ನೂ ಹೆಚ್ಚಾಗಿ ನಾವು ಒಳ್ಳೆ ಒಳ್ಳೆ ವಿಷಯಗಳನ್ನ ಜಗತ್ತಿಗೆ ಕೊಡುವಂತಾಗ್ಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.